Shri ಮಹಾಗಣಪತಯೇ ನಮಃ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಪ್ರಿಯ ವೀಕ್ಷಕರೇ, kanya rashi August ಎರಡ್ ಸಾವಿರದ ಇಪ್ಪತ್ನಾಲ್ಕು ತಿಂಗಳ ಭವಿಷ್ಯ ಕಾರ್ಯಕ್ರಮಕ್ಕೆ ನಿಮಗೆಲ್ಲ ಹಾರ್ದಿಕ ಸ್ವಾಗತ. ಈ ತಿಂಗಳಲ್ಲಿ ಒಟ್ಟು ನಾಲ್ಕು ಗ್ರಹಗಳು ರಾಶಿ ಪರಿವರ್ತನೆ ಆಗ್ತಾ ಇರೋದ್ರಿಂದ ಕನ್ಯಾ ರಾಶಿ ಜಾತಕರ ಮೇಲೆ ಏನು ಪ್ರಭಾವ ಬೀರುತ್ತೆ ಅನ್ನೋ ಒಂದು ವಿಚಾರವನ್ನ ಈ ವಿಡಿಯೋದಲ್ಲಿ ತಿಳಿಸ್ತಾ ಹೋಗ್ತೀನಿ. ಒಂಬತ್ತು ಆಗಸ್ಟ್ ಎರಡ್ ಸಾವಿರದ ಇಪ್ಪತ್ನಾಲ್ಕು ನಾಗಪಂಚಮಿ, ಹದಿನಾರು ಆಗಸ್ಟ್ ಎರಡ್ ಸಾವಿರದ ಇಪ್ಪತ್ನಾಲ್ಕು ವರಮಹಾಲಕ್ಷ್ಮಿ ವ್ರತ, ಇಪ್ಪತ್ತೊಂದು ಆಗಸ್ಟ್ ಎರಡ್ ಸಾವಿರದ ಇಪ್ಪತ್ನಾಲ್ಕು ಶ್ರೀ ರಾಘವೇಂದ್ರ ಸ್ವಾಮಿಗಳ ಆರಾಧನೆ, ಇಪ್ಪತ್ತಾರು ಆಗಸ್ಟ್ ಎರಡ್ ಸಾವಿರದ ಇಪ್ಪತ್ನಾಲ್ಕು ಶ್ರೀಕೃಷ್ಣ ಜಯಂತಿ ಈ ತಿಂಗಳಲ್ಲಿದೆ. ನೋಡೋಣ ಕನ್ಯಾ ರಾಶಿಯವರಿಗೆ ಯಾವ ರೀತಿ ಫಲಾನುಫಲ. ನೋಡಿ, ಈ ತಿಂಗಳಲ್ಲಿ ಹದಿನಾರು ಆಗಸ್ಟ್ ಎರಡ್ ಸಾವಿರದ ಇಪ್ಪತ್ನಾಲ್ಕು ಸೂರ್ಯ ವ್ಯಯಸ್ಥಾನಕ್ಕೆ ಸಂಚಾರ ಆಗ್ತಾನೆ, ಹನ್ನೆರಡನೇ ಮನೆ ಸಂಚಾರ ಆಗ್ತಾನೆ. ಶುಕ್ರ ನಿಮಗೆ ದ್ವಿತೀಯಾಧಿಪತಿ, ಭಾಗ್ಯಾಧಿಪತಿ ಶುಕ್ರ ನಿಮ್ಮ ಜನ್ಮ ರಾಶಿಯಲ್ಲಿ ನೀಚನಾಗ್ತಾನೆ, ನಿಮ್ಮ ಜನ್ಮ ರಾಶಿಯಲ್ಲಿ ಸಂಚಾರ ಆಗ್ತಾನೆ. ಶುಕ್ರ ಹಂಗಾರೆ ವೀಕ್ ಆಗ್ತಾನೆ. ಆದರೂ ನಿಮಗೆ ಪ್ರಾಪಂಚಿಕ ಸುಖ ಅನುಭವಿಸ್ಬೇಕು, ವೈಭವವನ್ನ ಅನುಭವಿಸ್ಬೇಕು, ಉಲ್ಲಾಸವಾಗಿರ್ಬೇಕು ಅನ್ನುವಂಥ ಎಲ್ಲ ಆಸೆಗಳು ಉತ್ಪತ್ತಿಯಾಗುತ್ತೆ. ಪ್ರಾಪಂಚಿಕ ಸುಖ ಸಂಪತ್ತುಗಳಿಗೆ ಕಾರಕ ಗ್ರಹ ಶುಕ್ರ, ಅದನ್ನೆಲ್ಲ ಕೊಡ್ತಾನೆ. ಒಂದೊಂದ್ಸಲ ಒಳ್ಳೆ ಬಟ್ಟೆ ಹಾಕೋಕೆ ಇಷ್ಟ ಆಗಲ್ಲ. ಶುಕ್ರ ಜನ್ಮ ರಾಶಿಯಲ್ಲೇ ಸಂಚಾರ ಆಗ್ಬೇಕಾದ್ರೆ ಉತ್ತಮವಾದ ವಸ್ತ್ರೆ ವಸ್ತ್ರ ಒಡವೆಗಳು, ಕೆಲವು ವಿವಾಹ ಆಗಿದ್ದರೆ ನಿಮ್ಮ ಸಂಗಾತಿಯಿಂದ ಪ್ರಣಯ ಲೈಂಗಿಕ ಸುಖ ಪಡಿತೀರಿ. ಇನ್ನ ಕೆಲವರು ಇತರರಿಂದ ಪ್ರಣಯ ಲೈಂಗಿಕ ಸುಖ ಅಂದ್ರೆ ಸೆಕ್ಷುಯಲ್ ಪ್ಲೆಷರ್ ಪ್ರಾಪ್ತಿಯಾಗುವಂಥದ್ದು, ವಿದ್ಯೆಯಲ್ಲಿ ಆಸಕ್ತಿ ಹೆಚ್ಚಾಗುವಂಥದ್ದು, ಅಂತಸ್ತು ಹೆಚ್ಚಾಗುವಂಥದ್ದು, ದಾಂಪತ್ಯ ಸುಖವನ್ನ ಪಡಿತೀರಿ, ಕಲಾತ್ಮಕವಾಗಿ ಜೀವನವನ್ನು ನಡೆಸ್ತೀರಿ, ಸತ್ಯವಂತವಾಗಿರಕ್ಕೆ ಇಷ್ಟಪಡ್ತೀರಿ, ಸತ್ಯವಂತರಾಗಿ ವ್ಯಾಪಾರದಲ್ಲಿ ಅಭಿವೃದ್ಧಿ ಆಗುತ್ತೆ. ಅದರಲ್ಲೂ ಮದ್ಯ ವ್ಯಾಪಾರದಲ್ಲಿ ಹೆಚ್ಚು ಲಾಭ, ಸುಗಂಧ ದ್ರವ್ಯ ವ್ಯಾಪಾರಗಳು, ಸುಂದರವಾದ ಉಡುಪುಗಳ ವ್ಯಾಪಾರ ಒಳ್ಳೆ ಲಾಭ, ತುಂಬಾ ವಾಕ್ ಚತುರರಾಗಿರ್ತೀರಿ, ಉತ್ತಮ ಸ್ನೇಹಿತರನ್ನ ಮಾಡ್ಕೊಂತೀರಿ, ಉತ್ತಮ ಸ್ತ್ರೀ ಜೊತೆ ಸ್ನೇಹ ಬೆಳೆಸುವ ಸಾಧ್ಯತೆ ಅಥವಾ ಉತ್ತಮ ಜಾತಿಯ ಸ್ತ್ರೀಯ ಜೊತೆ ಸ್ನೇಹ ಸಂಬಂಧಗಳನ್ನ ಕನ್ಯಾ ರಾಶಿಯವರು ಬೆಳೆಸುವ ಸಾಧ್ಯತೆಗಳು, ಇವೆಲ್ಲ ಶುಭ ಫಲಗಳು kanya ರಾಶಿಯವರಿಗೆ ಪ್ರಾಪ್ತಿಯಾಗುತ್ತೆ. ಹಾಗಾದ್ರೆ ಸೂರ್ಯ ಹದಿನಾರನೇ ತಾರೀಕು ನಂತರ ಹದಿನಾರನೇ ತಾರೀಕುವರೆಗೂ ಸೂಪರ್. ಸೂರ್ಯ ಲಾಭಸ್ಥಾನದಲ್ಲಿ ಸಂಚಾರ ಆಗ್ತಿರ್ತಾನೆ. ನಿಮ್ಮೆಲ್ಲಾ ಕೆಲಸ ಕಾರ್ಯಗಳು ಈಡೇರುತ್ತೆ. ನಿಮ್ ಬಾಸ್ ನೀವ್ ಹೇಳ್ದಂಗೆ ಕೇಳ್ತಾರೆ. ಆದ್ರೆ ಅನ್ ಹದಿನಾರನೇ ತಾರೀಕು ನಂತರ ಅವರು ನಿಮ್ಮ ಮಾತು ಕೇಳಲ್ಲ. ಅನ್ ಕೆಲವರು ಅಂತಸ್ತನ್ನ ಕಳ್ಕೋಬಹುದು, ಕೆಲವರು ಗೌರವಗಳನ್ನ ಕಳ್ಕೋಬಹುದು. ಸರ್ಕಾರಿ ಅಧಿಕಾರಿಗಳಿಂದ ಅಥವಾ ಅವರ ಮೇಲ್ ನಿಮ್ಮ ಮೇಲಧಿಕಾರಿಗಳು, ಉನ್ನತ ಅಧಿಕಾರಿಗಳಿಂದ ತೊಂದರೆಗಳು ಅಥವಾ ತಪಾಸಣೆಗೆ ಒಳಗಾಗುವಂಥದ್ದು, ದಂಡ ಶಿಕ್ಷೆಯನ್ನ ಉಂಟಾಗುವ ಸಾಧ್ಯತೆ, ನೀವು ಮಾಡ್ತಿರುವಂಥ ಕೆಲಸದಲ್ಲಿ ಹಿಂಬಡ್ತಿ, ಡಿ ಪ್ರಮೋಷನ್ನು ಆಗ್ಬಿಡ್ಬೋದು. ಎಚ್ಚರ. ಅನಾವಶ್ಯಕ ತಿರುಗಾಟಗಳು ಹೆಚ್ಚಾಗ್ಬೋದು. ಪುರುಷರಿಗೆ ಬಲಗಣ್ಣು ತೊಂದರೆ ಆಗುವಂಥದ್ದು, ಸ್ತ್ರೀಯರಿಗೆ ಎಡಗಣ್ಣು ತೊಂದರೆ ಆಗುವ ಸಾಧ್ಯತೆಗಳು, ಇನ್ನು ಕೆಲವರಿಗೆ ಎದೆ ನೋವು, ಚರ್ಮ ವ್ಯಾಧಿಗಳು ಅಥವಾ ಕಾಲುಗಳಿಗೆ ಗಾಯಗಳಾಗುವ ಸಾಧ್ಯತೆಗಳು ಕೂಡ ಕಂಡು ಬರ್ತಾ ಇದೆ. kanya ರಾಶಿಯವರು ಸೂರ್ಯ ಮಹಾದಶೆ ನೀವು ನಡೀತಾ ಇದ್ರೆ ಬಹಳ ಎಚ್ಚರ. ಸೂರ್ಯ ವ್ಯಯಸ್ಥಾನದಲ್ಲಿ ಸಿಂಹ ರಾಶಿಯಲ್ಲಿ ಸಂಚಾರ ಆಗ್ತಾ ಇದ್ರೆ ಇವೆಲ್ಲ ನೆಗೆಟಿವ್ ಎಫೆಕ್ಟ್ಗಳು ಕೂಡ ಸೂರ್ಯನಿಂದ ಉಂಟಾಗುತ್ತೆ. ಶುಕ್ರನಿಂದ ಶುಭ ಫಲಗಳು ಉಂಟಾದ್ರೆ ಸೂರ್ಯನಿಂದ ನಿಮಗೆ ನೆಗೆಟಿವ್ ಫಲಗಳು ಉಂಟಾಗುತ್ತೆ. ಆಮೇಲೆ ಮಂಗಳ ಗ್ರಹ ಕೂಡ ನಿಮಗೆ ತೃತೀಯಾಧಿಪತಿ, ಧೈರ್ಯಾಧಿಪತಿ ಮತ್ತು ಅಷ್ಟಮಾಧಿಪತಿಯಾಗಿ ದಶಮ ಸ್ಥಾನದಲ್ಲಿ ಸಂಚಾರ ಆಗ್ತಾ ಇರುವಂಥದ್ದು. ಕುಜ ದಶಮ ಸ್ಥಾನದಲ್ಲಿ ಸಂಚಾರ ಆಗ್ಬೇಕಾದ್ರೆ ಎಲ್ಲಾ ಕೆಲಸ ಕಾರ್ಯಗಳಲ್ಲಿ ಸೋಲುಂಟಾಗುವಂಥದ್ದು, ಇನ್ನು ಕೆಲವರಿಗೆ ಅನಾರೋಗ್ಯ ಉಂಟಾಗುವಂಥದ್ದು, ವೃತ್ತಿಯಲ್ಲಿ ಆತಂಕ, ಕೆಲಸದ ವಿಚಾರದಲ್ಲಿ ಆತಂಕ, ನಿಮ್ಮ ಆಸೆಗಳನ್ನ ಕಾನೂನು ರೀತಿ ಅಥವಾ ಕಾನೂನು ರಹಿತವಾಗಿ ಈಡೇರಿಸಿಕೊಳ್ಳೋದಕ್ಕೆ ಪ್ರಯತ್ನಗಳನ್ನ ಮಾಡ್ತೀರಿ. ಅಪಾಯ ಅನ್ನೋದಿದೆ, ಎಚ್ಚರ. ಕೆಲವರಿಗೆ ಸಹವಾಸ ದೋಷಗಳಿಂದ ಕೆಟ್ಟ ಪರಿಸ್ಥಿತಿಗಳು ಬರುವ ಸಾಧ್ಯತೆಗಳಿದೆ. ಅನೇಕ ಜನರ ಶತ್ರುತ್ವವನ್ನು ಹೊಂದ್ರೂ ಕೂಡ ಧೈರ್ಯ ಸಾಹಸದಿಂದ ಕೊನೆಗೆ ನಿಮಗೆ ಜಯ ಆಗತ್ತೆ. ನೀವು ಮಾಡುವಂತ ವೃತ್ತಿಯಲ್ಲಿ ಅನೇಕ ಅಡ್ಡಿ ಆತಂಕಗಳು ಬರುವ ಸಾಧ್ಯತೆಗಳಿದೆ. ಶಾರೀರಿಕ ಶ್ರಮ ಕೂಡ ಹೆಚ್ಚಾಗುವ ಸಾಧ್ಯತೆಗಳಿದೆ. ಜಾಗ್ರತೆ. kanya ರಾಶಿ ಜಾತಕರು ಬುಧ ಏಕಾದಶ ಸ್ಥಾನದಲ್ಲಿ ವಕ್ರಿಯಾಗ್ಬಿಟ್ಟಿದ್ದಾನೆ. ಲಾಭ ಸ್ಥಾನದಲ್ಲಿ ಅತ್ಯಂತ ಶುಭ ಫಲ ಕೊಡ್ತಾನೆ, ನಾಯಕತ್ವ ಗುಣವನ್ನ ಕೊಡ್ತಾನೆ. ಎಲ್ಲರನ್ನು ಸೇರಿಸಿ ಒಗ್ಗಟ್ಟು ಮಾಡಿ ಕೆಲಸ ಮಾಡ್ಸೋಣ ಅನ್ಕೊಂತೀರಿ, ಆದ್ರೂ ಅಡೆತಡೆಗಳು ಉಂಟಾಗುತ್ತೆ. ಕುಟುಂಬ ಸದಸ್ಯರುಗಳಿಂದಲೇ ನಿಮ್ಮ ಆಸೆ ಆಕಾಂಕ್ಷೆಗಳು ಈಡೇರೋದಕ್ಕೆ ನಿಧಾನ ಆಗ್ಬೋದು. ನಿಮ್ಮ ರಾಶಿ ನೀವೇ ರಾಶಿ ನಿಮ್ಮ ರಾಶ್ಯಾಧಿಪತಿನೇ ಏಕಾದಶ ಸ್ಥಾನದಲ್ಲಿ ಸಂಚಾರ ಆಗಿ ವಕ್ರಿಯಾಗಿರೋದ್ರಿಂದ, ರಾಹುವಿನ ಸಂಬಂಧ ಉಂಟಾಗಿರೋದ್ರಿಂದ ಚರ್ಮ ರೋಗಗಳು, ಮಾತಾಡಬೇಕಾದ್ರೆ ಗಂಟ್ಲಲ್ಲಿ ಏನಾದ್ರೂ ಸಮಸ್ಯೆಗಳು, ಕಮ್ಯುನಿಕೇಶನ್ ಇಂಡಸ್ಟ್ರಿಗಳಲ್ಲಿ ಕೆಲಸ ಮಾಡೋರಿಗೆ ತೊಂದರೆಗಳು ಕೂಡ ಆಗ್ಬಹುದು. ಎಚ್ಚರ.
ಸೋದರ ಮಾವನ ಜೊತೆಗೆ ವ್ಯತ್ಯಾಸಗಳು. ಇನ್ನು ಅಕೌಂಟೆಂಟ್ ಅಥವಾ ಯಾರನ್ನ ಪುಸ್ತಕಗಳು ಪಬ್ಲಿಷ್ ಮಾಡಬೇಕು ಅಂದ್ರೆ ಮಾಡ್ಬೋದು, ಸ್ವಲ್ಪ ನಿಧಾನ ಆಗುತ್ತೆ, ಆದ್ರೂ ಕೂಡ ಅನುಕೂಲ ಆಗುತ್ತೆ. ಕಾಮಿಡಿ ಆಕ್ಟರ್ಗಳಿಗೆ, ಲಾಯರ್ಗಳಿಗೂ ಕೂಡ ಉತ್ತಮವಾದಂತಹ ಫಲ ಲಾಭ ಸ್ಥಾನದಲ್ಲಿ ಬುಧ ಸಂಚಾರ ಆಗ್ತಾ ಇರೋದ್ರಿಂದ ಇವೆಲ್ಲ ಶುಭ ಫಲಗಳು ಕೂಡ ಪ್ರಾಪ್ತಿಯಾಗುತ್ತೆ. ಆರನೇ ಮನೆಯಲ್ಲಿ ಶನಿ ವಕ್ರಿಯಾಗಿರೋದ್ರಿಂದ ಶತ್ರುಗಳ ಮೇಲೆ ವಿಜಯ ಪಡೆಯೋದಕ್ಕೆ ಸ್ವಲ್ಪ ನಿಧಾನ ಆಗುವಂಥದ್ದು, ರೋಗಗಳಿಂದ ಮುಕ್ತಿ ಪಡೆಯೋದಕ್ಕೂ ಕೂಡ ನಿಧಾನ ಆಗುವ ಸಾಧ್ಯತೆಗಳು ಕೂಡ ಕಂಡು ಬರ್ತಾ ಇದೆ. ಆಮೇಲೆ ನಿಮಗೆ ದ್ವಿತೀಯಾಧಿಪತಿಯಾದಂತಹ ಶುಕ್ರ ಒಳ್ಳೆ ನಿಮ್ಮ ಜನ್ಮರಾಶಿಯಲ್ಲಿ ಸಂಚಾರ ಆಗ್ತಿದ್ದಾನೆ. ಅವಾಗ ನೀವು ಸಂಪಾದನೆ ಮಾಡಿರುವಂತಹ ಹಣವನ್ನೆಲ್ಲ ನಿಮ್ಮ ಸ್ವಂತ ಸ್ವಾರ್ಥಕ್ಕಾಗಿ ನೀವು ಖರ್ಚು ಮಾಡಿದಾಗ ಆ ಮಾರಕಾಧಿಪತಿನೂ ಆಗಿರೋದ್ರಿಂದ ಶುಕ್ರ ನಿಮ್ಮ ಜನ್ಮ ರಾಶಿಯಲ್ಲಿ ಸಂಚಾರ ಆಗ್ಬೇಕಾದ್ರೆ ಕುಟುಂಬದಿಂದ ಕುಟುಂಬದವ್ರಿಗೆ ನಿಮ್ಮ ಮೇಲೆ ಬೇಜಾರಾಗ್ಬೋದು. ನೀವು ಖರ್ಚು ಮಾಡ್ತಾ ಇರೋದ್ರಿಂದ ನಿಮಗೆ ನಷ್ಟ ಕೂಡ ಆಗುವ ಸಾಧ್ಯತೆಗಳು ಕೂಡ ಕಂಡು ಬರ್ತಾ ಇದೆ, ಎಚ್ಚರ. ಇನ್ನು ವಿದ್ಯಾರ್ಥಿಗಳು ವಿದ್ಯೆಯಲ್ಲಿ ಸಫಲತೆಯನ್ನ ಪಡಿತೀರಿ, ಒಳ್ಳೆ ಲಾಭವನ್ನ ಪಡಿತೀರಿ. ಬುಧ ಏಕಾದಶ ಸ್ಥಾನದಲ್ಲಿ ಸಂಚಾರ ಆಗ್ತದ್ರಿಂದ ಅತ್ಯಂತ ಶುಭ ಫಲ ಪ್ರಾಪ್ತಿಯಾಗುತ್ತೆ. ಕುಜ ದಶಮ ಸ್ಥಾನದಲ್ಲಿ ಸಂಚಾರ ಆಗ್ತಾ ಇರೋದ್ರಿಂದ ಕುಜ ಅಂದ್ರೆ ಕಲಹ, ಗಲಾಟೆಗಳು, ನೀವೆಲ್ಲಿ ಕೆಲಸ ಮಾಡ್ತಾ ಇದ್ದೀರೋ ಅಲ್ಲಿ. ಆಮೇಲೆ ಅದರ ಅಧಿಪತಿ ಬುಧ ಲಾಭ ಸ್ಥಾನದಲ್ಲಿದ್ರು ನೀವು ಮಾಡುವಂತ ಕೆಲಸದಲ್ಲಿ ನಿಮ್ಗೆ ಲಾಭ ಎಲ್ಲ ಕೊಡಕ್ಕೆ ಇಷ್ಟಪಡ್ತಾನೆ. ಆದ್ರೆ ಕಲಹಗಳಾಗ್ಬಿಡ್ಬೋದು. ಯಾರಾದ್ರೂ ಕಲಹಗಳು, ಜಗಳ ಅವೆಲ್ಲ ಮಾಡ್ಕೊಳಕ್ ಹೋಗ್ಬೇಡಿ. ಶಾಂತಿಯಾಗಿ ಕೆಲಸಗಳ ಕಾರ್ಯಗಳನ್ನ ಮಾಡಿ. ಸತ್ಯಂವದ ಧರ್ಮಂ ಚರ ಅಂತೀವಿ. ಹಾಗೆ ಸತ್ಯವಾಗಿದ್ದು ಸತ್ಯದಿಂದ ಮಾತಾಡಿ ಧರ್ಮದಂತೆ ನಡೆದುಕೊಳ್ಳಿ, ಆಗ ನಿಮಗೆ ಅನುಕೂಲಗಳಾಗುತ್ತೆ. ಕನ್ಯಾ ರಾಶಿಯವರು ಈ ತಿಂಗಳಲ್ಲಿ ರುದ್ರಾಭಿಷೇಕವನ್ನ ಮಾಡಿ, ಓಂ ರುದ್ರಾಯ ನಮಃ ಅನ್ನುವಂಥ ಮಂತ್ರ ಜಪವನ್ನ ಮಾಡಿ ಒಳ್ಳೇದಾಗತ್ತೆ. ಪ್ರಿಯ ವೀಕ್ಷಕರೇ, ನೀವು ನನ್ನ ಚಾನಲ್ಗೆ ಹೊಸಬರಾಗಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನೋಟಿಫಿಕೇಶನ್ ಬೆಲ್ ಆಲ್ ಅನ್ನೋದು ಒತ್ತಿ, ಆಗ ನಾನು ಮುಂದೆ ಹಾಕುವ ಲೇಟೆಸ್ಟ್ ವಿಡಿಯೋ ನಿಮಗೆ ಬೇಗ ಬಂದು ತಲುಪುತ್ತೆ. ಕೆಳಗಡೆ ಶೇರ್ ಬಟನ್ ಇದೆ, ನೀವೆಲ್ಲರೂ ಕೂಡ ಸೋಷಿಯಲ್ ಮೀಡಿಯಾಗಳಲ್ಲಿ ಫೇಸ್ಬುಕ್, ವಾಟ್ಸಪ್ ಗ್ರೂಪ್ ಎಲ್ಲಿದ್ದಾರೆ ಅಲ್ಲೆಲ್ಲ ವಿಡಿಯೋವನ್ನು ಶೇರ್ ಮಾಡೋದನ್ನ ಮರಿಬೇಡಿ. ನಿಮಗೆಲ್ಲ ಪರಮಾತ್ಮ ಒಳ್ಳೇದು ಮಾಡಲಿ. ಓಂ ಸರ್ವೇಷಾಂ ಸ್ವಸ್ತಿರ್ಭವತು, ಸರ್ವೇಷಾಂ ಶಾಂತಿರ್ಭವತು, ಸರ್ವೇಷಾಂ ಪೂರ್ಣಂ ಭವತು, ಸರ್ವೇಷಾಂ ಮಂಗಳಂ ಭವಂತು. ಓಂ ಶಾಂತಿ ಶಾಂತಿ ಶಾಂತಿ. ನಿಮಗೆಲ್ಲ ಒಳ್ಳೇದಾಗ್ಲಿ, ಸುಖ ಸಿಕ್ಲಿ, ಶಾಂತಿ ಸಿಕ್ಲಿ, ನೀವು ಸೌಖ್ಯವಾಗಿರ್ಲಿ ಅಂತೇಳಿ ದೇವರಲ್ಲಿ ಪ್ರಾರ್ಥನೆ ಮಾಡ್ತಾ ಸಮಸ್ತ ಲೋಕೋ ಸುಖಿನೋ ಭವಂತು. ಪ್ರಿಯ ವೀಕ್ಷಕರೇ, ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ನಾನು ನಿಮ್ಮನ್ನು ಭೇಟಿ ಮಾಡ್ತೀನಿ. ನಮಸ್ಕಾರ.